ಹಸಿರು ಹೊಲಗಳು, ಮಣ್ಣಿನ ಗುಡಿಸಲುಗಳನ್ನು ಹೊಂದಿರುವ ವಸಂತಪುರ ಎಂಬ ಶಾಂತಿಯುತ ಹಳ್ಳಿಯಲ್ಲಿ ಗೋಪಾಲ್ ಎಂಬ ವ್ಯಕ್ತಿ ವಾಸಿಸುತ್ತಿದ್ದನು. ಅವನು ದಯೆ ಮತ್ತು ಸರಳ ಜೀವನಕ್ಕೆ ಹೆಸರುವಾಸಿಯಾಗಿದ್ದನು. ವ್ಯವಸಾಯವೇ ಅವನ ಬದುಕಿಗೆ ಆಧಾರವಾಗಿತ್ತು. ಗೋಪಾಲನ ಹೆಂಡತಿ 3 ವರ್ಷಗಳ ಹಿಂದೆ ತೀರಿಹೋಗಿದ್ದರಿಂದ ಅವನಿಗೆ ಯಾವುದೇ ಕುಟುಂಬವಿರಲಿಲ್ಲ. ಆದರೆ ಅವನು ಒಬ್ಬಂಟಿಯಾಗಿರಲಿಲ್ಲ. ಅವನಿಗೆ ಹತ್ತಿರದ ಒಡನಾಡಿ ಮಿತ್ರ ಎಂಬ ಸುಂದರವಾದ ಪಕ್ಷಿ ಇತ್ತು. ಈ ಪಕ್ಷಿಗೆ ವಿಶೇಷವಾಗಿ ಮಾತನಾಡುವ ವರದಾನವಿತ್ತು. ಹಾಗೆಯೇ ಬುದ್ಧಿವಂತಿಕೆಗೆ ಹೆಸರಾಗಿತ್ತು.
ಮಿತ್ರ, ಓ ಮಿತ್ರ. ಮಿತ್ರ, ಓ ಮಿತ್ರ.
ನಾನ್ ಬಂದಾಯ್ತಲ್ಲ.
ಮಿತ್ರ, ನೀನು ನನಗೆ ಕೇವಲ ಸಾಕು ಪಕ್ಷಿಯಲ್ಲ. ನನ್ನ ಸ್ನೇಹಿತ, ನನ್ನ ಕುಟುಂಬ.
ನೀವು ಅಷ್ಟೇ, ನನ್ನ ಯಜಮಾನನಿಗಿಂತ ಹೆಚ್ಚು. ನೀವು ನನ್ನ ಹೃದಯ.
ಒಂದು ದಿನ ಬೆಳಗ್ಗೆ ಗೋಪಾಲ್ ದಿನಸಿಯನ್ನು ಖರೀದಿಸಲು ಮಾರುಕಟ್ಟೆಗೆ ಹೊರಟನು.
ಮಿತ್ರ, ನಿನಗೆ ಏನು ಬೇಕು?
ನನಗೆ ರಸಭರಿತ ಹಣ್ಣುಗಳು, ತರಕಾರಿಗಳು, ಕಾಳುಗಳು, ಹೀಗೆ ಎಲ್ಲ ಬೇಕು.
ಆಹಾ, ಇಷ್ಟೊಂದು ಖರೀದಿಸಲು ನೀನೇ ಹಣ ಕೊಡಬೇಕು.
ನಾನಾ? ಇಲ್ಲಪ್ಪ, ನನ್ನತ್ರ ಒಂದು ಪೈಸೆಯೂ ಇಲ್ಲ.
ಆಹಾ ಆಹಾ.
ಹೀಗೆ ಮಾತನಾಡುತ್ತಾ ಕಾಡಿನ ಹಾದಿಯಲ್ಲಿ ಸಾಗುತ್ತಿರುವಾಗ ರಾಜಮನೆತನದ ಬೆಂಗಾವಲು ಪಡೆಯೊಂದು ಕಾಣಿಸಿಕೊಂಡಿತು. ಮಾತನಾಡಬಲ್ಲ ಪಕ್ಷಿಯ ಬಗ್ಗೆ ಕುತೂಹಲಗೊಂಡ ರಾಜ ವೀರೇಂದ್ರ.
ಈ ಪಕ್ಷಿಗೆ ಮಾತನಾಡುವ ವರವಿದೆ. ಅಷ್ಟೇ ಅಲ್ಲ, ಬುದ್ಧಿವಂತಿಕೆಯೂ ಇದೆ. ಈ ಹಕ್ಕಿ ನನ್ನ ಆಸ್ಥಾನದಲ್ಲಿದ್ದರೆ ನನಗೆ ರಾಜ್ಯಭಾರ ಸುಲಭವಾಗುತ್ತದೆ.
ಎಂದು ಯೋಚಿಸುತ್ತಾ ವಿಚಾರಿಸಲು ಕೆಳಗಿಳಿದನು.
ನಿನ್ನ ಹೆಸರೇನು? ಈ ಹಕ್ಕಿ ನಿಜವಾಗಿಯೂ ಮಾತನಾಡುತ್ತದೆಯೇ?
ನನ್ನ ಹೆಸರು ಗೋಪಾಲ್.
ಎಂದು ಹೇಳಿದನು. ಮಿತ್ರ ಅಡ್ಡಬಾಯಿ ಹಾಕಿ
ಜ್ಞಾನದ ಕಿವಿಗಳನ್ನು ಹೊಂದಿರುವವರಿಗೆ ಮಾತ್ರ ನನ್ನ ಧ್ವನಿ ಕೇಳುತ್ತದೆ.
ಎಂದು ಜಂಭದಿಂದ ಹೇಳಿತು. ಪ್ರಲೋಭನೆಗೆ ಒಳಗಾದ ರಾಜ ಪಕ್ಷಿಯನ್ನು ಖರೀದಿಸಲು ಮುಂದಾಗುತ್ತಾನೆ.
ನಾನು ಈ ಪಕ್ಷಿಯನ್ನು ಖರೀದಿಸುತ್ತೇನೆ. ಇದಕ್ಕೆ ಎಷ್ಟು ಬೆಲೆ ಕೊಡಬೇಕು ಹೇಳಿ.
ನನ್ನನ್ನು ಕ್ಷಮಿಸಿ ಮಹಾರಾಜ, ನನ್ನ ಮಿತ್ರ ಮಾರಾಟಕ್ಕಿಲ್ಲ.
ನಿಜವಾದ ಪ್ರೀತಿಯನ್ನು ದುಡ್ಡಿನಿಂದ ಖರೀದಿಸಲು ಸಾಧ್ಯವಿಲ್ಲ.
ರಾಜನು ಕೋಪಗೊಂಡು ಪಕ್ಷಿಯನ್ನು ಬಲವಂತವಾಗಿ ತೆಗೆದುಕೊಳ್ಳುವುದಾಗಿ ಬೆದರಿಕೆ ಹಾಕಿದನು.
ನಿನಗೆ ಎಷ್ಟು ದುಡ್ಡು ಬೇಕು ಕೇಳು. ನಾನು ಕೊಡ್ತೀನಿ. ಹಣ ತೆಗೆದುಕೊಂಡು ಪಕ್ಷಿಯನ್ನು ನನಗೊಪ್ಪಿಸಿ ಇಲ್ಲಿಂದ ಹೊರಟು ಹೋಗು.
ಕ್ಷಮಿಸಿ, ಅವನು ನನ್ನ ಆತ್ಮದ ಭಾಗ. ಅವನನ್ನು ಬಿಟ್ಟು ನಾನು ಇರಲಾರೆ.
ನಾನು ನಿನಗೆ 3 ದಿನ ಸಮಯ ಕೊಡುತ್ತೇನೆ. ನೀನಾಗೆ ಅರಮನೆಗೆ ಬಂದು ಪಕ್ಷಿಯನ್ನು ಒಪ್ಪಿಸು. ಇಲ್ಲದಿದ್ರೆ ನಿನ್ನ ಪ್ರಾಣವನ್ನು ತೆಗೆದು ನಾನೇ ಪಕ್ಷಿಯನ್ನು ವಶಪಡಿಸಿಕೊಳ್ಳುತ್ತೇನೆ.
ಎಂದು ಹೇಳಿ ರಾಜನು ಹೊರಟು ಹೋದನು. ಈ ಘಟನೆಯಿಂದ ಆಘಾತಕ್ಕೊಳಗಾದ ಗೋಪಾಲ್ ದಿನಸಿಯನ್ನು ಖರೀದಿಸದೆ ಮನೆಗೆ ಹಿಂತಿರುಗಿದನು. ಅವನಿಗೆ ತನ್ನ ಒಡನಾಡಿ ಮಿತ್ರನನ್ನು ಕಳೆದುಕೊಳ್ಳಲು ಇಷ್ಟವಿರಲಿಲ್ಲ. ತನ್ನ ಪ್ರಾಣ ಹೋದರೂ ಸರಿಯೇ ಪಕ್ಷಿಯನ್ನು ರಾಜನಿಗೆ ಒಪ್ಪಿಸಲಾರೆ ಎಂದು ದೃಢ ನಿರ್ಧಾರ ಮಾಡಿದ್ದನು. ಹೀಗೆಯೇ ಗೋಪಾಲ್ ನಿದ್ರೆ ಊಟವಿಲ್ಲದೆ ಚಿಂತೆಯಲ್ಲಿಯೇ ಕುಳಿತಿದ್ದನು. ಮಿತ್ರನಿಗೂ ತನ್ನ ಮಾಲೀಕನ ಕುರಿತು ಚಿಂತೆಯಾಯಿತು. ಅವನನ್ನು ಈ ಅಪಾಯದಿಂದ ಪಾರು ಮಾಡಲು ಯೋಚನೆ ಮಾಡುತ್ತಿತ್ತು. ಹೀಗೆಯೇ 3 ದಿನ ಕಳೆದು ಹೋಯಿತು. ತನ್ನ ಆದೇಶವನ್ನು ಉಲ್ಲಂಘಿಸಿದ್ದಕ್ಕೆ ಕೋಪಗೊಂಡ ರಾಜ ವೀರೇಂದ್ರ ತನ್ನ ಸೈನಿಕರೊಂದಿಗೆ ಗೋಪಾಲ್ನ ಮನೆಗೆ ಧಾವಿಸಿದನು.
ನನ್ನ ಆದೇಶವನ್ನು ತಿರಸ್ಕರಿಸುವಷ್ಟು ಧೈರ್ಯವೇ ನಿನಗೆ? ಅವನ ಶಿರವನ್ನು ಕತ್ತರಿಸಿ ಆ ಪಕ್ಷಿಯನ್ನು ವಶಪಡಿಸಿಕೊಂಡು ಬನ್ನಿ.
ಸೈನಿಕ ಗೋಪಾಲ್ನ ಶಿರವನ್ನು ಕತ್ತರಿಸಲು ಮುಂದಾದಾಗ ಮಿತ್ರ ತನ್ನ ಯಜಮಾನನ ದುಃಖವನ್ನು ಗ್ರಹಿಸಿ ಮಾತನಾಡುತ್ತಾ.
ಮಹಾರಾಜ, ನೀನು ಶಕ್ತಿಶಾಲಿಯಾಗಿದ್ದರೂ ದುರ್ಬಲರಿಗೆ ದಯೆ ತೋರಬೇಕು. ದಯೆಯಿಲ್ಲದ ಶಕ್ತಿ ತೃಣಕ್ಕೆ ಸಮಾನ.
ಎಂದು ಉಪಾಯದಿಂದ ರಾಜನನ್ನು ಮನವೊಲಿಸಲು ಪ್ರಯತ್ನಿಸುತ್ತಿತ್ತು.
ನಾನು ಕೇವಲ ಸಾಮಾನ್ಯ ಪಕ್ಷಿಯಲ್ಲ. ನಿಮಗೆ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ನೀಡುವ ಶಕ್ತಿ ನನಗಿದೆ. ಆದರೆ ನೀವು ನನ್ನ ಯಜಮಾನನನ್ನು ದಯೆ ಮತ್ತು ಗೌರವದಿಂದ ನಡೆಸಿಕೊಂಡರೆ ಮಾತ್ರ ನಾನು ನಿಮ್ಮ ಜೊತೆ ಬರುತ್ತೇನೆ. ನನ್ನ ಮಾಲೀಕನನ್ನು ಜೊತೆಗೆ ಕರೆದುಕೊಂಡು ಬರುತ್ತೇನೆ.
ಎಂದು ಹೇಳಿತು. ಪಕ್ಷಿಯ ಮಾತುಗಳಿಂದ ಪ್ರಭಾವಿತನಾದ ರಾಜನು ಗೋಪಾಲ್ನನ್ನು ದಯೆ ಮತ್ತು ಗೌರವದಿಂದ ನಡೆಸಿಕೊಳ್ಳಲು ನಿರ್ಧರಿಸಿದನು.
ಕ್ಷಮಿಸಿ, ನೀವು ಯಾವುದೇ ಸಲಹೆಗಾರರಿಗಿಂತ ಹೆಚ್ಚಿನದನ್ನು ನನಗೆ ಕಲಿಸಿದ್ದೀರಿ.
ಎಂದು ಕ್ಷಮೆ ಕೇಳಿದ ರಾಜನಿಗೆ ಗೋಪಾಲ್.
ದಯೆಯ ಬೀಜ ಬಿತ್ತಿದರೆ ಸತ್ಯದ ಕಣ್ಣು ತೆರೆಯುತ್ತೆ.
ಈ ಮಾತುಗಳಿಂದ ಸಂತಸಗೊಂಡ ರಾಜನು ಮಿತ್ರ ಮತ್ತು ಗೋಪಾಲ್ನನ್ನು ಅರಮನೆಗೆ ಕರೆದುಕೊಂಡು ಹೋದನು. ಸನ್ಮಾನ ಮತ್ತು ಉಡುಗೊರೆಗಳನ್ನು ನೀಡಿದನು. ಪಕ್ಷಿಯ ಬುದ್ಧಿವಂತಿಕೆಯಿಂದ ಗೋಪಾಲ್ನ ಪ್ರಾಣ ಉಳಿಯಿತು. ಮಿತ್ರ ಮತ್ತು ಗೋಪಾಲ್ ಇಬ್ಬರೂ ಜೊತೆಗೆ ಇರುವಂತಾಯಿತು.
ಮಹಾರಾಜರೇ, ಈ ರಾಜ್ಯವನ್ನು ನಾವು ಶಾಂತಿಯ ಗೂಡನ್ನಾಗಿ ಮಾಡೋಣ.
ನೀವು ನನ್ನ ಪಕ್ಕದಲ್ಲಿ ಇರುವಾಗ ನಾನು ದಯೆ, ಹೃದಯವಂತಿಕೆಯಿಂದ ಆಳುತ್ತೇನೆ.
ಪಕ್ಷಿಯ ಬುದ್ಧಿವಂತಿಕೆ ಮತ್ತು ಜ್ಞಾನಕ್ಕೆ ಕೃತಜ್ಞನಾಗಿದ್ದ ರಾಜನು ತನ್ನ ರಾಜ್ಯವನ್ನು ದಯೆ ಮತ್ತು ಬುದ್ಧಿವಂತಿಕೆಯಿಂದ ಆಳಿದನು. ದಯೆ, ಗೌರವ ಮತ್ತು ಔದಾರ್ಯವು ದೊಡ್ಡ ಪ್ರತಿಫಲಗಳು ಮತ್ತು ಪ್ರಯೋಜನಗಳಿಗೆ ಕಾರಣವಾಗಬಹುದು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.